ಇಂದು ನಿಮಗೆ ಬ್ರಹ್ಮಚಾರಿಣಿ ದೇವಿಯ ಕಥೆ ಹೇಳುತ್ತೇನೆ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ನಾವು ಏಕೆ ಆರಾಧಿಸುತ್ತೇವೆ ಎಂಬುದನ್ನು ಈ ಕಥೆಯ ಮೂಲಕ ತಿಳಿಯೋಣ. ಒಂದಾನೊಂದು ಕಾಲದಲ್ಲಿ ಹಿಮಾಲಯ ಪರ್ವತರಾಜ ಮತ್ತು ಅವರ ಪತ್ನಿ ಮೇನಾದೇವಿಗೆ ಸುಂದರವಾದ ಮಗಳು ಜನಿಸಿದರು. ಅವಳು ಪಾರ್ವತಿ. ಪಾರ್ವತಿಗೆ ಬಾಲ್ಯದಿಂದಲೇ ಭಗವಾನ್ ಶಿವನನ್ನು ಪತಿಯಾಗಿಸಿಕೊಳ್ಳಬೇಕು ಎಂಬ ಬಲವಾದ ಸಂಕಲ್ಪವಿತ್ತು. ಅದಕ್ಕಾಗಿ ಅವಳು ಕಠಿಣ ತಪಸ್ಸು ಪ್ರಾರಂಭಿಸಿದಳು. ವರ್ಷಗಳ ಕಾಲ ಅವಳು ಕೇವಲ ಹಣ್ಣು ಹೂವಿನಿಂದ ಬದುಕಿದಳು. ನಂತರ ಇನ್ನೂ ಗಟ್ಟಿಯಾದ ತಪಸ್ಸಿನಲ್ಲಿ ಕೇವಲ ಎಲೆ ತಿನ್ನುತ್ತಾ ದಿನಗಳನ್ನು ಕಳೆದಳು. ನಂತರ ಅವಳು ಎಲ್ಲವನ್ನೂ ತ್ಯಜಿಸಿ ನಿರ್ಜಲ ತಪಸ್ಸು, ಅಂದರೆ ನೀರಿಲ್ಲದೆ ಮಾಡತೊಡಗಿದಳು. ಅವಳ ತಪಸ್ಸಿನ ಶಕ್ತಿಯಿಂದ ಮೂರು ಲೋಕಗಳೂ ಆಘಾತಗೊಂಡವು. ದೇವತೆಗಳು ಅವಳ ದೃಢತೆಯಿಂದ ಆಶ್ಚರ್ಯಚಕಿತರಾದನು. ಅವಳು ತನ್ನ ಬ್ರಹ್ಮಚರ್ಯ ವ್ರತ ಮತ್ತು ಅಚಲ ಭಕ್ತಿಯಿಂದ ಬ್ರಹ್ಮಚಾರಿಣಿ ದೇವಿಯಾಗಿ ಪ್ರಸಿದ್ಧಳಾದಳು. ಹಾಗೂ ಕೊನೆಗೆ ಭಗವಾನ್ ಶಿವನನ್ನೇ ತನ್ನ ಪತಿಯಾಗಿಸಿಕೊಂಡರು. ಬ್ರಹ್ಮಚಾರಿಣಿ ದೇವಿಯು ಭಕ್ತರಿಗೆ ಶಾಂತಿ, ಧೈರ್ಯ, ಜ್ಞಾನ, ತಾಳ್ಮೆಗೆ ಪ್ರತೀಕವಾಗಿದ್ದಾಳೆ. ಅರ್ಥ, ಬ್ರಹ್ಮಚಾರಿಣಿ ದೇವಿ ನಮಗೆ ಧೈರ್ಯ ಮತ್ತು ತಾಳ್ಮೆಯಿಂದ ಗುರಿಯನ್ನು ಸಾಧಿಸುವ ಶಕ್ತಿ ಕೊಡುತ್ತಾರೆ. ಇಂತಹ ಕಥೆಗಳನ್ನು ತಮ್ಮ ಮಕ್ಕಳಿಗೆ ತಿಳಿಸಿ. ಹಾಗೆಯೇ ಈ ಕಥೆ ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಇನ್ನಷ್ಟು ಜನರಿಗೆ ತಿಳಿಯಲು ವಿಡಿಯೋ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ಕಥೆಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.